brahma muhurta ಅನ್ನೋದು ತುಂಬಾ ಶಕ್ತಿವಂತವಾದದ್ದು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋರು ಅವರ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗೋದನ್ನ ನೋಡ್ತಾ ಇರ್ತೀವಿ. ಆದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಯಾರು ಎಚ್ಚರ ಆದ್ರೂ ಸರಿ ಅವರಿಗೆ ಮುಖ್ಯವಾಗಿ ಐದು ರೀತಿಯ ವಿಷಯಗಳು ನಡೀತಾ ಇರ್ತವೆ. ಈ ವಿಡಿಯೋನ ನೀವು ಕೊನೆಯವರೆಗೂ ನೋಡಿದ್ರೆ, ನಾನು ಹೇಳೋ ಮಾತುಗಳನ್ನ ಕೇಳಿ ನೀವು ಅವುಗಳನ್ನ ಅಳವಡಿಸಿಕೊಂಡರೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತೀರಾ. ನೀವು ತುಂಬಾ ಕಡೆ ಓದೇ ಇರ್ತೀರಾ, ತುಂಬಾ ಕಡೆ ಕೇಳೇ ಇರ್ತೀರಾ, ಪ್ರತಿಯೊಬ್ಬರು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳ್ಬೇಕು ಅಂತ, ಆ ಸಮಯದಲ್ಲಿ ಎದ್ರೆ ಜೀವನ ಬದಲಾಗುತ್ತೆ ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ಹೇಳಿದ ವಿಷಯಗಳನ್ನ ತಿಳ್ಕೊಂಡ್ರೆ ನೀವು ಪ್ರತಿದಿನ ಲೇಟಾಗಿ ಎದ್ದೇಳುವ ಅಭ್ಯಾಸವನ್ನ ಬಿಡ್ತೀರಾ, ನಿಮ್ಮ ಲೇಜಿ ಲೈಫ್ ಸ್ಟೈಲ್ನ ಇನ್ಸ್ಪಿರೇಷನ್ ಲೈಫ್ ಸ್ಟೈಲ್ ಆಗಿ ಬದಲಾಯಿಸಿಕೊಳ್ತೀರಾ. ಮೊದಲನೇ ಉಪಯೋಗ, ನೀವು ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಬೆಳಿತೀರಾ. ಮನುಷ್ಯ ಹುಟ್ಟೋದಕ್ಕಿಂತ ಮೊದಲೇ ಈ ವಿಶ್ವ ಅನ್ನೋದು ಇದೆ, ಆಧ್ಯಾತ್ಮಿಕತೆ ಅನ್ನೋದು ಕೂಡ ಇದೆ. ನಮಗೆ ಸ್ಕೂಲಲ್ಲಿ ಕಾಲೇಜಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಹೇಳ್ಕೊಡೋದಿಲ್ಲ. ಇದೇ ಜನ್ಮದಲ್ಲಿ ನಮ್ಮಲ್ಲಿ ಆಧ್ಯಾತ್ಮಿಕತೆ ಅನ್ನೋ ಭಾವನೆಯನ್ನ ಅಭಿವೃದ್ಧಿ ಮಾಡ್ಕೊಳ್ಬೇಕು. ನೀವು ಬೆಳಿಗ್ಗೆ ಬೇಗನೆ ಎದ್ರೆ ಮೈಂಡ್ ಫ್ರೆಶ್ ಆಗಿ ಇರುತ್ತೆ, ಅದರಿಂದ ಕ್ರಿಯೇಟಿವ್ ಥಾಟ್ಸ್ ಅನ್ನೋದು ಬರುತ್ತೆ, ನಿಮ್ಮ ಮಾನಸಿಕ ಶಕ್ತಿ ಬೆಳೆಯುತ್ತೆ, ನಿಮ್ಮ ಆಲೋಚನೆಯ ಶಕ್ತಿಯನ್ನ ಗ್ರಹಿಸ್ತೀರಾ, ಪ್ರಕೃತಿ ಉನ್ನತವಾದದ್ದು ಅಂತ ತಿಳ್ಕೊಳ್ತೀರಾ, ಯೂನಿವರ್ಸ್ ಅಂದ್ರೆ ಏನು ಅಂತ ಗೊತ್ತಾಗುತ್ತೆ. ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನಮ್ಮಲ್ಲಿ ಇರೋ ಶಕ್ತಿ ತುಂಬಾ ಉಚ್ಚ ಸ್ಥಿತಿಯಲ್ಲಿ ಇರುತ್ತೆ, ಅದು ತುಂಬಾ ಪವಿತ್ರವಾಗಿ ಇರುತ್ತೆ. ನಿಮ್ಮ ಆಲೋಚನೆಗಳ ಸಂಘರ್ಷಣೆ ಫಿಲ್ಟರ್ ಆಗುತ್ತೆ, ಒಳ್ಳೆಯ ಹಾಗೂ ಹೊಸ ಹೊಸ ಆಲೋಚನೆಗಳು ಹೊರಗೆ ಬರ್ತವೆ, ನಿಮ್ಮ ಮನಸ್ಸನ್ನ ಹಾಳು ಮಾಡುವ ಆಲೋಚನೆಗಳು ಕಡಿಮೆ ಆಗ್ತವೆ, ಕೆಟ್ಟ ವಿಷಯಗಳನ್ನ ಪಕ್ಕಕ್ಕೆ ಇಡ್ತೀರಾ. ಬೆಳಿಗ್ಗೆ ಬೇಗನೆ ಎದ್ದೇಳೋದ್ರಿಂದ ಇವೆಲ್ಲ ಸಾಧ್ಯ ಆಗ್ತವೆ. ಇನ್ನು ಎರಡನೆಯ ಲಾಭ, ನಿಮ್ಮ ಫಿಸಿಕಲ್ ಸ್ಟ್ರೆಂತ್ ಕೂಡ ತುಂಬಾ ಬೆಳೆಯುತ್ತೆ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ತುಂಬಾ ಅನಾರೋಗ್ಯಗಳಿಗೆ ಒಳ್ಳೆಯ ಔಷಧಿಯೇ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋದು. ತುಂಬಾ ಆರೋಗ್ಯ ಸಮಸ್ಯೆಗಳು ಬೆಳಿಗ್ಗೆ ಬೇಗನೆ ಎದ್ದು ಕಾಸ್ಮಿಕ್ ಎನರ್ಜಿಯನ್ನ ತಗೊಳ್ಳೋದ್ರಿಂದ ದೂರ ಆಗ್ತವೆ. ಈ ಪ್ರಕೃತಿಯಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದೀವಿ ಅಂದ್ರೆ ನಮ್ಮ ಶರೀರವನ್ನ ಕಾಯ್ದುಕೊಳ್ಳೋ ಜವಾಬ್ದಾರಿ ನಮಗೆ ಇರುತ್ತೆ. ರಾತ್ರಿ ಬೇಗನೆ ಮಲ್ಕೊಂಡ್ರೆ ಬೆಳಿಗ್ಗೆ ಬೇಗನೆ ಎದ್ದೇಳಬಹುದು. ಸೊ ಬೆಳಿಗ್ಗೆ yoga ಮಾಡಿ. ನಿದ್ದೆ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಸರಿಯಾಗಿ ನಿದ್ದೆ ಮಾಡಿದ್ರೆ ನಮ್ಮ ದೇಹದಲ್ಲಿ ಅರ್ಧ ಆರೋಗ್ಯದ ಸಮಸ್ಯೆಗಳು ಇರೋದೇ ಇಲ್ಲ. ಆದ್ದರಿಂದ ಸರಿಯಾದ ಸಮಯಕ್ಕೆ ಬೇಗನೆ ಮಲ್ಕೊಂಡು ಬೇಗನೆ ಎದ್ದೇಳಿ. ಇದರಿಂದ ನಿಮ್ಮ ಶರೀರಕ್ಕೆ ಬೇಕಾದ ಎಲ್ಲಾ ಶಕ್ತಿಗಳು ಸಿಗುತ್ತೆ. ಸುತ್ತಲೂ ವಾತಾವರಣ ಪ್ರಶಾಂತವಾಗಿ ಇರುತ್ತೆ, ಪಾಸಿಟಿವ್ ವೈಬ್ಸ್ ಕೂಡ ಬೆಳೆಯುತ್ತೆ. ಇನ್ನು ಮೂರನೆಯ ಉಪಯೋಗ, ಇದು ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ರೆ ಮಾತ್ರ ನಡೆಯುತ್ತೆ. ಪ್ರತಿದಿನ ಅನೇಕ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬರ್ತಾ ಇರ್ತವೆ. ಇದರಿಂದ ಮನುಷ್ಯನ ಮೆದುಳು ಪಾಸಿಟಿವ್ ಆಲೋಚನೆಗಳಿಗಿಂತ ನೆಗೆಟಿವ್ ಆಲೋಚನೆಗಳನ್ನ ಜಾಸ್ತಿ ಮಾಡುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ. ಇದು ಕೇವಲ ನಮ್ಮ ಮನಸ್ಸಿನಲ್ಲಿ ಮಾತ್ರ ಇರುತ್ತೆ. ಈ ನೆಗೆಟಿವಿಟಿ ಎಲ್ಲ ನಮ್ಮ ಮನಸ್ಸಿನಲ್ಲೇ ಮನೆ ಮಾಡುತ್ತೆ. ಈ ಸಣ್ಣ ವಿಷಯವನ್ನ ತಿಳಿದುಕೊಳ್ಳದೆ ಇರೋದ್ರಿಂದ ನಾವು ನಿರಂತರ ಟೆನ್ಷನ್ ಅಲ್ಲಿ ಇರ್ತೀವಿ. ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ರೆ ನಿಮ್ಮನ್ನ ನೀವೇ ಮೋಟಿವೇಟ್ ಮಾಡ್ಕೊಳ್ಬಹುದು. ಆ ಸಮಯದಲ್ಲಿ ನೀವು ನೇಚರ್ ಜೊತೆ ಒಂದಾಗ್ತೀರಾ, ತುಂಬಾ ಸಂತೋಷವಾಗಿ ಇರ್ತೀರಾ. ಆ ಸಮಯದಲ್ಲಿ ಈ ವಿಶ್ವದಿಂದ ನಿಮಗೆ ಮೋಟಿವೇಶನ್ ಹಾಗೂ ಗೈಡೆನ್ಸ್ ಅನ್ನೋದು ಸಿಗುತ್ತೆ. ನೇಚರ್ ಕೊಡೋ ಮೋಟಿವೇಶನ್ ಮುಂದೆ ಬೇರೆ ಯಾವುದು ಏನೂ ಅಲ್ಲ.
ನಿಮ್ಮ ಆತ್ಮವಿಶ್ವಾಸ ಬೆಳೆಯುತ್ತೆ, ಪರ್ಸನಾಲಿಟಿ ಬೆಳೆಯುತ್ತೆ, ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು ಅನ್ನೋ ಮನೋಬಲ ಕೂಡ ಬೆಳೆಯುತ್ತೆ. ಅಸಾಧ್ಯ ಅನ್ನೋದು ಏನೂ ಇರೋದಿಲ್ಲ, ನನಗೆ ಎಲ್ಲವೂ ಸಾಧ್ಯವೇ ಅನ್ನೋ ಉನ್ನತವಾದ ನಂಬಿಕೆ ಏರ್ಪಡುತ್ತೆ. ಈ ರೀತಿಯ ಒಳ್ಳೆಯ ಅನುಭವಗಳು ನಿಮ್ಮ ಜೀವನದಲ್ಲಿ ಆಗ್ಬೇಕು ಅಂದ್ರೆ ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಿ. ಇನ್ನು ನಾಲ್ಕನೆಯ ಉಪಯೋಗ, ನಿಮ್ಮ ಸಾಮರ್ಥ್ಯ ಬೆಳೆಯುತ್ತೆ. ನಿಮ್ಮ will power ಮೊದಲಿನಗಿಂತ ಇನ್ನೂ ಹೆಚ್ಚಿಗೆ ಆಗುತ್ತೆ. ನಿಮಗಂತ ಒಂದು ಶಿಸ್ತು ಕ್ರಿಯೇಟ್ ಆಗುತ್ತೆ. ತುಂಬಾ ದಿನಗಳಿಂದ ಆಗದೇ ಇರೋ ಕೆಲಸವೂ ಅವತ್ತು ಪೂರ್ತಿ ಆಗುತ್ತೆ. ನಿಮ್ಮ ಸೆಲ್ಫ್ ಡಿಸಿಪ್ಲಿನ್ ಹೆಚ್ಚಿಗೆ ಆಗುತ್ತೆ. ಸೆಲ್ಫ್ ಡಿಸಿಪ್ಲಿನ್ ಬೆಳೆದ್ರೆ ಎಂತಹ ಕೆಲಸವನ್ನಾದ್ರೂ ನೀವು ಮಾಡ್ತೀರಾ. ಎಷ್ಟೋ ಜನ meditation ಮಾಡ್ಬೇಕು ಅಂತ ಅಂದುಕೊಳ್ತಾ ಇರ್ತಾರೆ, ಆದ್ರೆ ಆಗ್ತಿರೋದಿಲ್ಲ. ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಆ ಸಮಯ ತುಂಬಾ ಪ್ರಶಾಂತವಾಗಿ ಇರುತ್ತೆ. ನಿಮ್ಮ ಮೈಂಡ್ ತುಂಬಾ ಫ್ರೆಶ್ ಆಗಿ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ನೀವು ಧ್ಯಾನಕ್ಕೆ ಕುಳಿತುಕೊಳ್ಳಲು ಸಾಧ್ಯ ಆಗುತ್ತೆ. ಇನ್ನು ಐದನೆಯ ಉಪಯೋಗ, ನೀವು ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ರೆ ಅತಿ ದೊಡ್ಡ ಬದಲಾವಣೆ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಅದು ಏನು ಅಂದ್ರೆ, ನಿಮ್ಮ ಕುಟುಂಬದಲ್ಲಿ ಸಂಬಂಧಿಕರ ಮಧ್ಯೆ ಪ್ರೀತಿ ವಿಶ್ವಾಸ ಅನ್ನೋದು ಹೆಚ್ಚಿಗೆ ಆಗುತ್ತೆ. ನಿಮ್ಮ ಪರ್ಸನಲ್ ಲೈಫ್ ಅಲ್ಲಿ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಇದ್ರೆ ಅದು ಆಟೋಮೆಟಿಕ್ ಆಗಿ ಸಾಲ್ವ್ ಆಗುತ್ತೆ. ಹೇಗೆ ಅಂದ್ರೆ, ನೀವು ಬೆಳಿಗ್ಗೆ ಬೇಗನೆ ಎದ್ದು ಫ್ರೆಶ್ ಮೈಂಡ್ ಅಲ್ಲಿ ಇರ್ತೀರಾ, ಹಾಗೆ ಧ್ಯಾನನೂ ಕೂಡ ಅಭ್ಯಾಸ ಮಾಡ್ತೀರಾ. ಹೀಗೆ ಇದ್ದಾಗ ನೀವು ಯಾರೊಂದಿಗೂ ಕಿತ್ತಾಡೋಕೆ ಬಯಸೋದಿಲ್ಲ. ನಿಮ್ಮ ಮೆಚುರಿಟಿ ಲೆವೆಲ್ ಅನ್ನೋದು ಹೆಚ್ಚಿಗೆ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಗೋಲ್ ಅನ್ನೋದನ್ನ ಏರ್ಪಡುತ್ತೆ. ಎಲ್ಲವೂ ಕೂಡ ಪಾಸಿಟಿವ್ ಆಗಿ ಬದಲಾಗುತ್ತೆ. ನಿಮ್ಮ ಸಂಬಂಧಗಳು ಮತ್ತಷ್ಟು ಗಟ್ಟಿ ಆಗ್ತವೆ. ನಿಮ್ಮ ಜೀವನದ ಮೇಲೆ ನಿಮಗೆ ಕಂಟ್ರೋಲ್ ಅನ್ನೋದು ಬರುತ್ತೆ. ಜೀವನದಲ್ಲಿ ಎಲ್ಲದಕ್ಕಿಂತ ಬಲವಾದದ್ದು ಸಂಕಲ್ಪ ಬಲ. ಹಾಗಾಗಿ ಪ್ರತಿದಿನ ನಾನು ಬೇಗನೆ ಮಲ್ಕೊಂಡು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳ್ತೀನಿ ಅಂತ ಸಂಕಲ್ಪ ತಗೊಳ್ಳಿ. ಈ ಒಂದು ಸಂಕಲ್ಪದ ಆಧಾರದ ಮೇಲೇನೆ ನಿಮ್ಮ ಜೀವನ ಅನ್ನೋದು ನಿಂತಿರುತ್ತೆ. ಸೊ ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮತ್ತೊಂದಿನ ಮತ್ತೊಂದು ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ನಿಮ್ಮ ಸಹೋದರ. Thank you for watching this video. Jai Hind.